ಸ್ನೇಹಿತರೆ, welcome to A J Tech Kannada YouTube channel. ಸ್ನೇಹಿತರೆ, ಈ ವಿಡಿಯೋದ ಮಾಹಿತಿ ಏನಪ್ಪ ಅಂದರೆ, ನಿಮಗೆ ಬರ ಪರಿಹಾರದ ಅಮೌಂಟ್ ಬರಬೇಕಾದ್ರೆ ಕೆಲವು ರೈತರುಗಳಿಗೆ ಬರ ಪರಿಹಾರದ ಅಮೌಂಟ್ ಬಂದಿಲ್ಲ. ಅದರಲ್ಲಿ ಕೆಲವು ರೈತರುಗಳಿಗೆ ಆಧಾರ್ ಕಾರ್ಡು ಲಿಂಕ್ ಆಗಿರಲ್ಲ, ಅದು ಸಮಸ್ಯೆ ಆಗಿರುತ್ತೆ. ಆಧಾರ್ ಕಾರ್ಡ್ ಯಾರ್ಯಾರಿಗೆ ಲಿಂಕ್ ಆಗಿಲ್ಲ ಅನ್ನೋದ್ರ ಬಗ್ಗೆ ಅಧಿಕೃತ ಪಟ್ಟಿನ ಬಿಡುಗಡೆ ಮಾಡಿದ್ದಾರೆ. ಆ ಪಟ್ಟಿ ಡೀಟೇಲ್ಸ್ನ ನಾನು ನಿಮ್ಗೆ ತೋರಿಸ್ತೀನಿ. ಆ ಲೀಸ್ಟಲ್ಲಿ ನಿಮ್ಮ ಹೆಸರಿದೆಯಾ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈಗ ನೀವು ಯಾವ್ದಾದ್ರು ಬ್ರೌಸರ್ಗೆ ಬಂದು ಅಲ್ಲಿ ಸರ್ಚ್ ಬಾರಲ್ಲಿ fruits F I D number ಅಂತ ಟೈಪ್ ಮಾಡಬೇಕಾಗುತ್ತೆ. ಸರ್ಚ್ ಅಂತ ಮಾಡಿದ್ರೆ ಈಗ ಫಸ್ಟ್ ಆಪ್ಷನ್ ಬರುತ್ತೆ, ಫಾರ್ಮರ್ ಡೀಟೇಲ್ಸ್ ಪಿ ಎಂ ಕಿಸಾನ್ ಅಂತ ಕ್ಲಿಕ್ ಮಾಡಿ. ಈ ಥರ ನೆಕ್ಸ್ಟು ಎಂಟ್ರಿ ಪೇಸ್ ಬರುತ್ತೆ ಸ್ನೇಹಿತರೆ. ಇಲ್ಲಿ ಕಾರ್ನರಲ್ಲಿ ನೀವು ನೋಡ್ಬೋದು ವರದಿಗಳು ಅಂತ ಕಾಣ್ತಾ ಇದೆ. ಆ ವರದಿಗಳು ಅನ್ನೋ ಕ್ಲಾ ಕಾಲಮ್ನ ಟಿಕ್ ಮಾಡಿದ್ರೆ ಈ ಥರ ತುಂಬ ಆಪ್ಷನ್ಗಳು ಓಪನ್ ಆಗುತ್ತೆ. ಇಲ್ಲಿ ನೋಡಿ, ಆಧಾರ್ not seeded ಅಂತ ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ಥರ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ನೋಡ್ಬೋದು state level centre wise Aadhaar not seeded report ಅಂತ ಬರುತ್ತೆ. ಇಲ್ಲಿ ನೀವು ಸ್ನೇಹಿತರೆ ಈ ಕಡೆ ನಿಮ್ಮ ಜಿಲ್ಲೆಗಳು ಮತ್ತು ನಿಮ್ಮ ಫಾರ್ಮರ್ದು ಎಷ್ಟೆಷ್ಟು ಫಾರ್ಮರ್ ಬ್ಯಾಲೆನ್ಸ್ ಇದ್ದಾರೆ ಅನ್ನೋದ್ರದ್ದು ಡೀಟೇಲ್ಸ್ ಈ ಕಡೆ ಓಪನ್ ಆಗುತ್ತೆ. ಇಲ್ಲಿ ನೀವು ಸಿಂಪಲ್ಲಾಗಿ ನಿಮ್ಮ ಜಿಲ್ಲೆನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಮ ತಾಲೂಕು ಓಪನ್ ಆಗುತ್ತೆ. ಅಲ್ಲಿ ನಿಮ್ಮ ತಾಲೂಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ತದನಂತರ ನಿಮ್ಮದು ಹೋಬಳಿ ಓಪನ್ ಆಗುತ್ತೆ. ಅಲ್ಲಿ ನೀವು ನಿಮ್ಮ ಹೋಬಳಿನ ಕ್ಲಿಕ್ ಕ್ಲಿಕ್ ಮಾಡಿಕೊಂಡ್ರೆ ನಿಮ್ಮ ವಿಲೇಜ್ ವೈಸು ನಿಮ್ಮ ಡೀಟೇಲ್ಸು ಓಪನ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು ಆ ವಿಲೇಜಲ್ಲಿ ಒಟ್ಟು ಸದಸ್ಯರುಗಳು ಎಷ್ಟಿದ್ದಾರೆ ಅಷ್ಟರಲ್ಲಿ ಈ ಇಷ್ಟು ಜನದ್ದು ಮಾತ್ರ ಆಧಾರ್ ಸೀಡಿಂಗ್ ಆಗಿಲ್ಲ ಅನ್ನೋ ಡೀಟೇಲ್ಸ್ ಇಲ್ಲಿ ಓಪನ್ ಆಗುತ್ತೆ. ಇದು ತುಂಬ ಜನದ್ದು ಡೆತ್ ಕೇಸು ಇರ್ಬೋದು, ಇಲ್ಲ ಕೆಲವು ರೈತರುಗಳು ಮಾಡ್ತಾನೆ ಇರ್ಬೋದು. ಇಲ್ಲಿ ನೋಡ್ಬೋದು ಈ ಹೋಬಳಿಲಿ ಟೋಟಲ್ಲು ಇನ್ನೂರೈವತ್ತೊಂಬತ್ತು ಜನದ್ದು ಆಧಾರ್ ಸೀಡಿಂಗ್ ಆಗಿಲ್ಲ. ಈ ಸಮಸ್ಯೆಯಿಂದಲೂ ಕೂಡ ಅಮೌಂಟು ಬಂದಿರಲಿಕ್ಕೆ ಚಾನ್ಸ್ ಇಲ್ಲ ಸ್ನೇಹಿತರೆ. ನೀವು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ಈ ಲೀಸ್ಟಲ್ಲಿ ನಿಮ್ಮ ಹೆಸರಿದೆ ಅಂತ ಒಂದ್ಸರಿ ಚೆಕ್ ಮಾಡ್ಕೋಬೇಕಾಗತ್ತೆ. ತದನಂತರ ಸ್ನೇಹಿತರೆ,
ನಿಮ್ಮ ಆಧಾರು bank ಖಾತೆಯೊಂದಿಗೆ ಜೋಡಣೆಯಾಗಿದೆ ಅಂತ ನೀವು ತಿಳ್ಕೋಬೇಕು ಅಂದರೆ ನೀವು ಯಾವ್ದಾರು ಸರ್ಚ್ ಬಾರ್ಗೆ ಬಂದು ಅಲ್ಲಿ ಫ್ರೂಟ್ಸ್ ಅಂತ ಟೈಪ್ ಮಾಡಿದ್ರೆ ನೆಕ್ಸ್ಟ್ ನಿಮಗೆ ಈ ಥರ ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ನೀವು ಇದನ್ನು ಸ್ಕಿಪ್ ಮಾಡಿ.
ಇಲ್ಲಿ ಎರಡು ಆಪ್ಷನ್ಗಳು ಬರುತ್ತೆ, ಲಾಗಿನ್ ಮತ್ತು ಸಿಟಿಜನ್ ಲಾಗಿನ್ ಅಂತ. ಇದು ಲಾಗಿನ್ ಅಂದರೆ ಇದು ಅಧಿಕಾರಿಗಳ ಲಾಗಿನ್ ಆಗಿರುತ್ತೆ. ಇದು ಸಿಟಿಜನ್ ಲಾಗಿನ್ ಅಂತ ಅಂದರೆ ಇದು ಸಾರ್ವಜನಿಕರಿಗೋಸ್ಕರನೇ ಓಪನ್ ಆಗಿರ್ತಕ್ಕಂಥದ್ದು. ಅದನ್ನು ಕ್ಲಿಕ್ ಮಾಡಿದ್ರೆ ಇಲ್ಲಿ ನೀವು ನೋಡ್ಬೋದು ಕೆಳಗಡೆ ಫಸ್ಟ್ ಟೈಮ್ ನೀವು ರಿಜಿಸ್ಟ್ರೇಷನ್ ಮಾಡ್ತಾ ಇದ್ದೀರಿ ಅಂದರೆ ಸಿಟಿಜನ್ ರಿಜಿಸ್ಟ್ರೇಷನ್ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ ನಂತರ ಆಧಾರ್ ಕಾರ್ಡಲ್ಲಿ ಇರುವಂಥ ಹೆಸರು ಮತ್ತು ಆಧಾರ್ ಕಾರ್ಡ್ ನಂಬರ್ನ ಹಾಕಬೇಕಾಗುತ್ತೆ. ಹಾಕಿದ ನಂತರ ಇಲ್ಲಿ ಕನ್ಸಲ್ಟ್ ಬಾಕ್ಸ್ ಇದೆ, ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ ಸಲ್ಲಿಸಿ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ ನಂತರ ನಿಮ್ಮ ನಂಬರ್ನ ಹಾಕಬೇಕಾಗತ್ತೆ. ಹಾಕಿದ ನಂತರ ಇಲ್ಲಿ ನಿಮ್ಮ ಹತ್ರ ಇಮೇಲ್ ಇದೆ ಅಂತ ಕೇಳುತ್ತೆ, ನೋ ಅಂತ ಮಾಡಿ. ಇಲ್ಲಿ ಪ್ರೊಸೀಡ್ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಒನ್ ಟೈಮ್ ಪಾಸ್ವರ್ಡು ನಿಮ್ಮ ಮೊಬೈಲ್ಗೆ ಸೆಂಡ್ ಆಗುತ್ತೆ, ಅದನ್ನು ಇಲ್ಲಿ ಹಾಕಬೇಕಾಗುತ್ತೆ. ಸಬ್ಮಿಟ್ ಅಂತ ಕೊಡಬೇಕಾಗತ್ತೆ. ಸಬ್ಮಿಟ್ ಅಂತ ಕೊಟ್ಟಿದ ನಂತರ ನೀವು ಒಂದು ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ಪಾಸ್ವರ್ಡ್ ಹೇಗಿರಬೇಕು ಅಂದರೆ ಹೆಸರು ಮತ್ತು ನೇಮು ಮಿಕ್ಸಲ್ಲಿ ಇರಬೇಕಾಗತ್ತೆ. ಒಂದು ಕ್ಯಾಪಿಟಲ್ ಲೆಟ್ರ್ ಹಾಕಿ, ನಂತರ ನೀವು ಸ್ಮಾಲ್ ಲೆಟ್ರ್ ಹಾಕಿ, ನಂತರ ಒಂದು ಸ್ಪೆಷಲ್ ವರ್ಡ್ನ ಹಾಕ್ಕೊಂಡು ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ತೋರಿಸ್ತೀನಿ, ಅದೇ ರೀತಿ ಮಾಡ್ಕೊಳ್ಳಿ. ಹಾಕಿದ ನಂತರ ಕ್ರಿಯೇಟಿವ್ ಪಾಸ್ವರ್ಡ್ ಅಂತ ಕ್ಲಿಕ್ ಮಾಡಿ.
ನೋಡಿ, ಸಕ್ಸಸ್ಫುಲ್ ಆಗಿ ನಿಮ್ಮ ಅಕೌಂಟ್ ಕ್ರಿಯೇಟ್ ಆಗುತ್ತೆ. ಓಕೆ ಅಂತ ಮಾಡಿ. ಹಾಗೆ ಇದನ್ನು ಸೇವ್ ಬೇಕಾದ್ರೂ ಮಾಡ್ಕೋಬೋದು. ನಂತರ ಸ್ನೇಹಿತರೆ, ಈಗ take me the take me to the login page ಅಂತ ಕ್ಲಿಕ್ ಮಾಡಿ. ನೀವೀಗ ಲಾಗಿನ್ ಪೇಜ್ಗೆ ಹೋಗ್ತೀರಾ. ಇಲ್ಲಿ ನಿಮ್ಮದು ಎಲ್ಲಿ ಫೋನ್ ನಂಬರ್, ಅಲ್ಲಿ ಫೋನ್ ನಂಬರ್ ಕೊಟ್ಟಿರ್ತಾರಲ್ಲ, ಆ ಫೋನ್ ನಂಬರ್ನ ಹಾಕಿ, ಮತ್ತು ಕ್ರಿಯೇಟ್ ಮಾಡ್ಕೊಂಡಿರ್ ಅಲ್ಲಿ ಕೊಟ್ಟಿರ್ತಕ್ಕಂಥ ಫೋನ್ ನಂಬರ್ನ ಹಾಕಿ, ಮತ್ತು ಕ್ರಿಯೇಟ್ ಮಾಡ್ಕೊಂಡಿರ್ತಕ್ಕಂಥ ಪಾಸ್ವರ್ಡ್ನ ಹಾಕಿ, ಇಲ್ಲಿ ಕಾಣ್ತಾ ಇರೋ ಕ್ಯಾಪ್ಸನ್ನ ಫಿಲ್ ಮಾಡಬೇಕಾಗತ್ತೆ. ಇಲ್ಲಿ ಲಾಗಿನ್ ಅಂತ ಇದೆ, ನಂತರ ಲಾಗಿನ್ ಅಂತ ಕ್ಲಿಕ್ ಮಾಡಿ. ಸ್ನೇಹಿತರೆ, ಫಸ್ಟ್ ಟೈಮ್ ಈ ಲಾಗಿನ್ ಆದಮೇಲೆ ಈ ಥರ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನಿಮಗೆ ತುಂಬ ಆಪ್ಷನ್ಗಳು ಕಾಣುತ್ತೆ ಸ್ನೇಹಿತರೆ. ನೀವು ಇಲ್ಲಿ ಫಸ್ಟ್ ಟೈಮ್ ಏನಾದರೂ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಅಂತಿದ್ರೆ, ಎಫ್ ಐ ಡಿನ ಕ್ರಿಯೇಟ್ ಮಾಡ್ಕೋಬೇಕು ಅಂತಿದ್ರೆ, ಆನ್ಲೈನ್ ರಿಜಿಸ್ಟ್ರೇಷನ್ ಅಂತಿದೆ. ಇಲ್ಲಿ ಬಂದು ನಿಮ್ಮ ಡೀಟೇಲ್ಸ್ ಎಲ್ಲ ಹಾಕಿ, ನಿಮ್ಮ ಸರ್ವೆ ನಂಬರ್ ಎಲ್ಲ ಹಾಕಿ, ನಿಮ್ಮ ಎಫ್ ಐ ಡಿನ ನೀವೇ ಸ್ವತಃ ಕೂಡ ಅರ್ಜಿನ ಹಾಕ್ಬೋದು. ತದನಂತರ ಇಲ್ಲಿ ನೀವು ನೀವು ಈಗ N P C I link ಆಗಿದೆ ಇಲ್ವೋ ಅಂತ ನೋಡ್ತಿರೋದ್ರಿಂದ ನಾವು ಸರ್ಚ್ ಅಂತ ಇದೆಯಲ್ಲ, ಅಲ್ಲಿಗೆ ಬಂದು N P C I check ಅಂತ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡಿದ್ರೆ ಈ ಥರ ನಿಮಗೆ ಶೋ ಆಗುತ್ತೆ ಸ್ನೇಹಿತರೆ. N P C I bank account seeded details ಅಂತ ಈ ಥರ ಆಕ್ಟಿವ್ ಅಂತ ಬಂತು ಅಂದರೆ ಸ್ಟೇಟಸ್ಸು ನಿಮ್ಮದು ಸಕ್ಸಸ್ಫುಲ್ಲಾಗಿ ಎನ್ ಪಿ ಸಿ ಐಗೆ ಮ್ಯಾಪಿಂಗ್ ಆಗಿದೆ ಅಂತ. ಅಕಸ್ಮಾತ್ ಅದು ಇನ್ಆಕ್ಟಿವ್ ಅಂತ ಬರೋ ಬಂತು ಅಂದರೆ ನೀವು ಕೂಡಲೇ bank ಇಗೆ ಹೋಗಿ ನೀವು ಎನ್ ಪಿ ಸಿ ಐನ ಮ್ಯಾಪಿಂಗ್ ಮಾಡಿಸ್ಕೋಬೇಕಾಗತ್ತೆ. ಈಗ ಆಲ್ರೆಡಿ ನಿಮ್ಮದು ಇಲ್ಲಿ N P C I active ಆಗಿರೋದ್ರಿಂದ ನಿಮ್ಮದು ಪೇಮೆಂಟ್ಸ್ ಯಾವ್ದಾದ್ರು ಬಂದಿದೆಯಾ ಅಂತ ನೋಡಬೇಕು ಅಂದರೆ ನೀವು ಮತ್ತೆ ಸರ್ಚ್ಗೆ ಹೋಗಿ ಇಲ್ಲಿ ಪೇಮೆಂಟ್ ಡೀಟೇಲ್ಸ್ ಅಂತ ಇದೆ, ಅಲ್ಲಿಗೆ ಬಂತು ಅಂದರೆ ನಿಮಗೆ ಬಂದಿರತಕ್ಕಂಥ ಅಮೌಂಟ್ಸು ಡೀಟೇಲ್ಸ್ ಎಲ್ಲ ಇಲ್ಲಿ ಶೋ ಆಗುತ್ತೆ ಸ್ನೇಹಿತರೆ. ಇವಾಗ ನೀವು ನೋಡ್ಬೋದು, ರೀಸೆಂಟಾಗಿ ಇಪ್ಪತ್ತೈದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಂದಿರತಕ್ಕಂಥ ಸಬ್ಸಿಡಿ ಅಮೌಂಟು, ಅಂದರೆ ಇದು ಕ್ರಾಪ್ಲೆಸ್ ಸಬ್ಸಿಡಿ ಅಮೌಂಟು, ಅಂದರೆ ಬರ ಪರಿಹಾರದ ಅಮೌಂಟ್ ಕೂಡ ಈಗ ರೀಸೆಂಟಾಗಿ ಬಂದಿದೆ. ಅಲ್ಲಿಗೆ ನಿಮ್ಮದು ಖಾತೆಗೆ ಅಪ್ಡೇಟ್ ಇದೆ ಅಂತ ಅರ್ಥ. ಹೀಗೆ ನೀವು ನೀವು N P C I link ಆಗಿದೆ ಇಲ್ವೋ ಅಂತ ನೀವೇ ಸ್ವತಃ ಕೂಡ ನಿಮ್ಮ ಮೊಬೈಲ್ ಅಥವಾ ನಿಮ್ಮ ಲ್ಯಾಪ್ಟಾಪ್ ಮುಖಾಂತರ ಪರಿಶೀಲನೆ ಮಾಡ್ಕೋಬೋದು. ಇದಿಷ್ಟು ಸ್ನೇಹಿತರೆ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, A J Tech Kannada YouTube channel ಅಂತ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.